Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಈ ವಿಡಿಯೋ ಬಂದು ನನ್ನ ಮಗನ ಬರ್ಡೇ ವಿಡಿಯೋ. ಮಾರ್ಚ್ 26 ನನ್ನ ಮಗನ ಬರ್ಡೇ, ಫೋರ್ತ್ ಇಯರ್ ಬರ್ಡೇ ಮಾಡ್ತಾಯಿದ್ದೀವಿ ನಾವು ಅವನಿಗೆ. ತುಂಬಾ ಖುಷಿ ಆಯಿತು. ಆ್ಯಂಡ್ ಏನು ಅಂದರೆ ಅವನಿಗೆ ತುಂಬಾ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ವಿ. ಅದೇ ಪ್ರಕಾರ ಈ ವರ್ಷ ಅವನ ಬರ್ಡೇ ಆಯಿತು. ಸೊ ಇದು ಅವನಿಗೆ ಮಿಡ್ ನೈಟ್ ನಾವೆಲ್ಲ ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಯಾರ್ಯಾರಿದ್ದರು ಅವರೆಲ್ಲ ಸೇರಿ ಮಿಡ್ ನೈಟ್ ಅವನಿಗೆ ಕೇಕ್ ಕಟ್ ಮಾಡಿಸಿದ್ವಿ. ತುಂಬಾ ಖುಷಿ ಆಗೋಯ್ತು ಅವನಿಗೆ. ಅಂದರೆ ಮುಂಚೆ ಎಲ್ಲನೂ ಮಾಡಿಸ್ತಿದ್ವಿ, ಆವಾಗ ಒಂದು ಸ್ವಲ್ಪ ಅವನಿಗೆ ಬುದ್ಧಿ ಇರಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ. ಇವಾಗ ಒಂದು ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ಇದನ್ನೆಲ್ಲ ತುಂಬಾ ಎಂಜಾಯ್ ಮಾಡ್ತಾನೆ. ಸೊ ಈ ವಿಡಿಯೋ ಬಂದು ಕಂಪ್ಲೀಟಾಗಿ ಅವ್ನ ಬರ್ಡೇ ವಿಡಿಯೋ ಆಗಿರುತ್ತೆ. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಅವನು ಕೆಲವೊಂದು ನನ್ನ ಬರ್ಡೇ ಬರುತ್ತೆ ಬರ್ಡೇ ಬರುತ್ತೆ, ನನಗೆ ಇದು ಬೇಕು ಅದು ಬೇಕು ಅಂತ ಹೇಳಿರ್ತಾನಲ್ಲ, ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಅವನಿಗೆ ಬರ್ಡೇಲಿ ಸರ್ಪ್ರೈಸಿಗೆ ಹಾಕಿಕೊಟ್ವಿ ಕೆಲವೊಂದು ಗಿಫ್ಟ್ಗಳನ್ನ. ಸೊ ಅವನ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಅವನ ಸ್ಕೂಲ್ನಲ್ಲೂ ಕೂಡ ಅವನಿಗೆ ಅವನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಮತ್ತು ಈವ್ನಿಂಗ್ ಕೂಡ ಅವನಿಗೆ ಮನೇಲಿ ಪಾರ್ಟಿ ಮಾಡಿದ್ವಿ, ಬರ್ಡೇ ಪಾರ್ಟಿ ಮಾಡಿದ್ವಿ. ಸೊ ಈ ವಿಡಿಯೋ ಎಲ್ಲನೂ ಅದು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ಇಲ್ಲ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಈ ನೋಡಿ, ಇದು ಅವನ ಸ್ಕೂಲ್ನಲ್ಲಿ ಕೇಕ್ ಕಟ್ ಮಾಡಿಸಿದ್ದು. ಅವನಿಗೆ ತುಂಬಾ ಖುಷಿ ಆಯಿತು. ಏನಂದರೆ ಸ್ಕೂಲ್ ಮುಗಿಯೋಕೆ ಇನ್ನೇನು 3 ಡೇಸ್ ಇತ್ತು, ಆವಾಗ ಅವ್ನ ಬರ್ಡೇ ಇತ್ತಲ್ಲ, ಮೋಸ್ಟ್ಲಿ ಸೆಲೆಬ್ರೇಟ್ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದ. ಬಟ್ ನಾವು ಅವನಿಗೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿಪಟ್ಟ. ಸೊ ಆ್ಯಂಡ್ ಹಾಗೆ ಇದು ಕೂಡ ನೈಟು ನಾವು ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಅವನಿಗೆ ಅವೆಂಜರ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕಾಗಿ ಸ್ಪೈಡರ್ ಮ್ಯಾನ್ ಮತ್ತು ಬ್ಯಾಟ್ಸ್ಮ್ಯಾನ್ ಮಿಕ್ಸಲ್ಲಿ ಕೇಕ್ ಮಾಡಿಸಿದ್ದೆ. ತುಂಬಾ ಖುಷಿಪಟ್ಟ ಅವನು ಆ ಕೇಕ್ ನೋಡಿಬಿಟ್ಟು, spiderman cake spiderman cake ಅಂತ ತುಂಬಾ ಖುಷಿ ಪಡ್ತಾಯಿದ್ದ. ಸೊ ಹಂಗೆ ಕೇಕ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ಬಂದಿದ್ದ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲ ಅವನಿಗೆ ವಿಶ್ ಮಾಡಿದ್ರು, ಗಿಫ್ಟ್ಸ್ ಕೊಟ್ಟರು. ಅವ್ನು ತುಂಬಾ ಸರ್ಪ್ರೈಸ್ ಪಟ್ಟ. ಆ್ಯಂಡ್ ನಾವೇನೇ ಸಿಂಪಲಾಗಿ ಮನೇಲಿ ಎಲ್ಲರೂ ಸೇರಿ, ನನ್ನ ಬ್ರದರು ಎಲ್ಲರೂ ಸೇರಿ ಮನೇಲಿ ಸೇರಿಕೊಂಡು ಡೆಕ್ರೇಷನ್ ಮಾಡಿದ್ವಿ. ಲಾಸ್ಟಲ್ಲಿ ನಿಮಗೆ ಆ decoration photos and cake photos ಹಾಕ್ತೀನಿ. ಕೇಕ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನಾವೆಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಇದು ನೋಡಿ, ಇದು ಅವನಿಗೆ ತುಂಬಾ ಸರ್ಪ್ರೈಸ್ ಅನಿಸ್ತು. ಅವ್ನಿಗೆ ಹೇಳೇ ಇರಲಿಲ್ಲ, ಎಲ್ಲ ಗಿಫ್ಟ್ಸ್ನ ಕಲೆಕ್ಟ್ ಮಾಡಿದ್ವಿ. ಸೊ ಅವನು ಸ್ಪೈಡರ್ ಮ್ಯಾನ್ ವಾಚ್ ಬೇಕಂತ ಹೇಳಿದ, ಆಮೇಲೆ ವೆಬ್ ಶೂಟರ್ ಬೇಕಂತ ಹೇಳಿದ, ಮತ್ತು ನನಗೆ ಸ್ಪೈಡರ್ ಮ್ಯಾನ್ ಬೆಡ್ಶೀಟ್ ಕೊಡಿಸು ಮಮ್ಮಿ ಅಂತ ಯಾವಾಗಲೂ ಕೇಳ್ತಾನೆ ಇದ್ದ. ಸೊ ಎಲ್ಲನೂ ಕಲೆಕ್ಟ್ ಮಾಡಿ ಅವನಿಗೆ ಬುಕ್ ಮಾಡಿ ತರಿಸಿ ಎತ್ತಿಟ್ಟಿದ್ದೆ. ಸೊ ಅದನ್ನು ಇವಾಗ ಕೊಟ್ಟಿದ್ದೆ, ಅವ್ನು ತುಂಬಾ ಖುಷಿಪಟ್ಟ. ಸೊ ಏನಂದರೆ ಒಂದೊಂದೂ ನಾವು ಈ ಥರ ಮಾಡ್ಕೊಂಡು ಹೋದಾಗ ಮಕ್ಕಳು ತುಂಬಾ ಖುಷಿ ಪಡ್ತಾರೆ.
ತುಂಬಾ ಖುಷಿ ಆಯಿತು. ಈ ಸಲ ಅವನಿಗೂ ಬುದ್ಧಿ ಬಂದು ತಿಳಿದು ನಾವೇನು ಕೊಡ್ತಾಯಿದ್ದೀವಿ, ಏನು ಕೊಟ್ಟಿಲ್ಲ ಅನ್ನೋದೆಲ್ಲ ಅವನು ಅರ್ಥ ಮಾಡ್ಕೊಂಡ ಅನ್ನೋದು ನೋಡಿ.